ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಇದು ನನ್ನ ಪ್ರಕಾರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಮೆಡಿಸಿನ್ ಇರ್ಬೋದು ನೋಡಿ. ಅವರು ಒಬ್ಬ DHO ಆಗಲಿ, ಒಬ್ಬ THO ಆಗಲಿ, ಈ ಡ್ರಗ್ಸ್ ಕಂಟ್ರೋಲರ್ ಏನು ಕಣ್ಣು ಮುಚ್ಚಿ ಕೂತಿದ್ದಾರೆ ಈ ತಾಲೂಕಲ್ಲಿ?
ರಸ್ತೆ ಪಕ್ಕದಲ್ಲೇ ಮೆಡಿಕಲ್ ತ್ಯಾಜ್ಯ ಡಂಪಿಂಗ್, ಅವಧಿ ಮುಗಿದ ಮಾತ್ರೆ, ಸಿರಪ್, ಸಿರಿಂಜ್ಗಳನ್ನು ಎಸೆದಿರುವ ದುರುಳರು, ಕಾಡು ಪ್ರಾಣಿ ಪಕ್ಷಿಗಳಿಗೆ ಹಾನಿಕಾರಕವಾದ ವೈದ್ಯಕೀಯ ತ್ಯಾಜ್ಯ. ಮೆಡಿಕಲ್ ಸ್ಟೋರ್, ಕ್ಲಿನಿಕ್ ಮತ್ತು ಆಸ್ಪತ್ರೆಗಳಲ್ಲಿ ಕಸವಾಗಿ ಹೊರಬೀಳುವ ಸಿರಿಂಜ್, ಟಾನಿಕ್, ಅವಧಿ ಮುಗಿದ ಮಾತ್ರೆಗಳನ್ನು ವಿಲೇವಾರಿ ಮಾಡಬೇಕಾದರೆ ಕೆಲವು ನಿಯಮಗಳನ್ನು ಪಾಲನೆ ಮಾಡಬೇಕಾಗಿದೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ತಮಗಿಷ್ಟ ಬಂದಂತೆ ರಸ್ತೆ ಪಕ್ಕ, ಅದು ಪ್ರಾಣಿ ಪಕ್ಷಿಗಳು ದನ ಮೇಯುವ ರಸ್ತೆ ಪಕ್ಕದಲ್ಲೇ ರಾಶಿಗಟ್ಟಲೆ ಸುರಿದಿರುವ ಘಟನೆ ನಡೆದಿದೆ. ಅವಧಿ ಮುಗಿದ ಡ್ರಗ್ಸ್ನಲ್ಲಿ ಕೆಲವು ಮಾತ್ರೆ ಮದ್ದುಗಳು ಉಚಿತ ವಿತರಣೆಗೆಂದು ನಮೂದಿಸಿದೆ. ಹಾಗಾದರೆ ಯಾರೋ ತಂದು ರಸ್ತೆ ಪಕ್ಕ ಈ ರೀತಿಯಾಗಿ ರಾಶಿಗಟ್ಟಲೆ ಸುರಿದು ಹೋಗಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರಿಗೆ ಹೋಗುವ ಕಣಿವೆ ರಸ್ತೆಯಲ್ಲಿ, ಅದು ಅರಣ್ಯದಿಂದ ತುಂಬಿದ ಕಾಡಿನಲ್ಲಿ ಬಿಸಾಡಿ ಹೋಗಿದ್ದಾರೆ. ಇಲ್ಲಿ ನವಿಲುಗಳು, ಚಿರತೆ, ಜಿಂಕೆ, ಮೊಲ, ನರಿಗಳು, ಕೋತಿ, ನಾಯಿ ಜೊತೆಗೆ ಸಾಕು ಪ್ರಾಣಿಗಳಾದ ಹಸು, ಎಮ್ಮೆ, ಕುರಿ, ಮೇಕೆಯನ್ನ ಮೇಯಿಸಲು ಬಿಡುತ್ತಾರೆ. ಇಂತಹ ಜನರು ಓಡಾಡುವ ಸ್ಥಳದಲ್ಲೇ ಈ ಮೆಡಿಕಲ್ ತ್ಯಾಜ್ಯವನ್ನ ಯಾರು ಇಲ್ಲಿ ಎಸೆದು ಹೋಗಿದ್ದಾರೋ ಗೊತ್ತಿಲ್ಲ. ಇಲ್ಲಿರುವ ಈ ತ್ಯಾಜ್ಯವನ್ನ ಗಮನಿಸಿದರೆ ಮೆಡಿಕಲ್ ಸ್ಟೋರ್ ಮತ್ತು ಕ್ಲಿನಿಕ್ಗಳಿಂದ ಸಂಗ್ರಹಿಸಿದ ತ್ಯಾಜ್ಯವಿರಬಹುದೆಂದು ಕಾಣುತ್ತದೆ. ಇನ್ನು ಅವಧಿ ಮುಗಿದ ಔಷಧಿ ಮಾತ್ರೆಗಳು ಇಲ್ಲಿ ಕಂಡುಬರುತ್ತಿವೆ. ಕೆಲವು ಮಾತ್ರೆ, ಟಾನಿಕ್ ಬಾಟಲ್ಗಳ ಮೇಲೆ ಮಾರಾಟಕ್ಕಲ್ಲ, ಉಚಿತ ವಿತರಣೆಗೆ ಎಂದು ಪ್ರಿಂಟ್ ಮಾಡಲಾಗಿದೆ. ಹಾಗಾಗಿ ಈ ತ್ಯಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಯಿಂದ ಹೊರಬಂದ ಮದ್ದು ಮಾತ್ರೆಗಳಿವೆ ಎಂಬ ಅನುಮಾನವೂ ಇದೆ. ಈ ರಸ್ತೆಯಲ್ಲಿ ಸಾಗುತ್ತಿದ್ದ ವಕೀಲರಾದ ನಾಗರಾಜನ್ ಮತ್ತು ಶಿವಾರೆಡ್ಡಿ ಎಂಬುವರು ಇದನ್ನ ಗಮನಿಸಿ ಸುದ್ದಿಗಾರರ ಗಮನಕ್ಕೆ ತಂದಿದ್ದಾರೆ. ಈ ವೇಳೆ ಮಾತನಾಡಿದ ನೋಟ್ರಿ ನಾಗರಾಜನ್, ಇದೊಂದು ಅವೈಜ್ಞಾನಿಕ ಘಟನೆ. ಮೆಡಿಕಲ್ ಸ್ಟೋರ್ ಅಥವಾ ಕ್ಲಿನಿಕ್ಗಳಿಂದ ಹೊರಬಿದ್ದ ತ್ಯಾಜ್ಯ ಹೇಗೆ ವಿಲೇವಾರಿ ಮಾಡಬೇಕು ಎಂದು ಅರಿವು ಅವರಿಗಿರುತ್ತೆ. ಇನ್ನು ಅವಧಿ ಮುಗಿದ ಮಾತ್ರೆ ಮತ್ತು ಔಷಧಿಗಳು ಆಯಾ ಕಂಪನಿಗಳಿಗೆ ವಾಪಸ್ ಮಾಡಬೇಕೆಂದಿರುತ್ತೆ. ಇಷ್ಟೆಲ್ಲ ಮಾಹಿತಿ ಗೊತ್ತಿದ್ರು ಈ ರೀತಿ ರಸ್ತೆಗೆ ಎಸೆದು ಹೋದರೆ ಇಲ್ಲಿ ಆಗುವ ಅನಾಹುತ, ಪ್ರಾಣಿ ಪಕ್ಷಿಗಳಿಗೆ ಜವಾಬ್ದಾರರು ಯಾರು? ಯಾರು ಈ ಕೆಲಸವನ್ನ ಮಾಡಿದ್ದಾರೆ ಅವರನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಜರುಗಿಸಬೇಕು. ಜಿಲ್ಲಾ ಆರೋಗ್ಯಾಧಿಕಾರಿಗಳಾಗಲಿ, ಮೆಡಿಕಲ್ ಕಾಲೇಜು ಡೀನ್ ಆಗಲಿ ಈ ಕಡೆ ಗಮನ ಹರಿಸಬೇಕು. ಇಲ್ಲಿ ಎಸೆದಿರುವ ತ್ಯಾಜ್ಯದ ಬಗ್ಗೆ ಗಂಭೀರ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದ್ದಾರೆ.
ನಾವು ಸ್ನೇಹಿತರು, ನಮ್ಮ ನರಸಿಂಹಪ್ಪನವರು, ನಾಗರಾಜ್ ಅಂತ ನಾನು, ನಮ್ಮ ಶಿವಾರೆಡ್ಡಿ ಅಂತ ನಾವು ಇಲ್ಲಿ ದೇವಸ್ಥಾನ ನೋಡೋಣ ಅಂತ ಬಂದ್ವಿ. ಕಾಲ ಕೇತ ಭೈರವೇಶ್ವರ ಟೆಂಪಲ್ಲು.
ಕೇತ ಭೈರವೇಶ್ವರ.
ಆ ರಸ್ತೆಯಲ್ಲಿ ಬಂದಾಗ ನಾವೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೈಡ್ ಪಕ್ಕ ರಸ್ತೆ ಪಕ್ಕಕ್ಕೆ ಬಂದಾಗ ಇಲ್ಲಿ ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥ ಔಷಧಿಗಳು ಮತ್ತು ಟ್ಯೂಬ್ಗಳು ಮತ್ತು ಇನ್ನೂ ಸೋ ಮೆನಿ ಔಷಧಿಗಳು ಇಲ್ಲಿ ಇದ್ವು. ಅಲ್ಲಿ ನೋಡಿದಾಗ ನಮ್ಗೆ ಯಾಕೋ ತುಂಬ ಮನಸ್ಸಿಗೆ ನೋವಾಯಿತು. ಇಲ್ಲಿ ಕಾಡು ಪ್ರಾಣಿಗಳು, ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಕೂಗೋ ಸೌಂಡ್ ಕೇಳುತ್ತೆ, ಮತ್ತು ನಮ್ಮ ಸಾಕು ಪ್ರಾಣಿಗಳಾದ ರೈತರು ಹಸು, ಎಮ್ಮೆ, ಎತ್ತುಗಳು ಈ ಥರ ಇಲ್ಲಿ ಮೇಯಲಿಕ್ಕೆ ಬಂದಾಗ ಅವೇನಾದರೂ ಈ ಪಾಯ್ಸನ್, ಯಾಕಂದರೆ ನಿರುಪಯುಕ್ತ ಅಂದರೆ ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥ ಔಷಧಿಗಳಂದ್ರೆ ಅವು ಪಾಯ್ಸನ್, ಆ ಕನ್ವರ್ಟ್ ಆಟೋಮೆಟಿಕ್ ಆಗಿಬಿಡ್ತವೆ. ಅದರಿಂದ ಯಾವುದೇ ಮೆಡಿಕಲ್ ಸ್ಟೋರ್ ಅವ್ರು ಆಗಿರಲಿ ಈ ಒಂದು ಡಿಸ್ಟ್ರಾಯ್ ಮಾಡಬೇಕು ಕಾನೂನು ರೀತಿ. ಅವ್ರಿಗೆ ಮೆಡಿಕಲ್ ಸ್ಟೋರ್ ಅವ್ರಿಗೆ ಗೈಡ್ಲೈನ್ಸ್ ಇರುತ್ತೆ, ಏನು ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥ ಮೆಟೀರಿಯಲ್ನ ಅವರು ಡಿಸ್ಟ್ರಾಯ್ ಮಾಡಬೇಕಿಲ್ಲ ಕಂಪ್ನಿಗೆ ವಾಪಸ್ ಕೊಡಬೇಕು. ಆಮೇಲೆ ಕೆಲವು ಲೇಬಲ್ಗಳು ನೋಡಿದಾಗ ಉಚಿತ ಅಂತಿದೆ. ಇದನ್ನು ಸರ್ಕಾರದಿಂದ ಪಡ್ಕೊಂಡಿರ್ತಕ್ಕಂಥವರ ತಂದು ಹಾಕಿರ್ಬೋದೇನೋ ಒಂದು ನಮಗೆ ಇದ್ರ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಈ ವಾಯು ಮಾಲಿನ್ಯ, ಈ ಪ್ರಾಣಿಗಳ ಒಂದು ಹತ್ಯೆ ಮತ್ತು ಇನ್ನೂ ರೀತಿಯಾದ ಅನೇಕ ರೀತಿಯಾದಂಥ ಪ್ರಾಣಹಾನಿಗಳನ್ನು ತಡೆಗಟ್ಟಬೇಕು, ಮೂಕ ಪ್ರಾಣಿಗಳನ್ನು ತಡೆಗಟ್ಟಬೇಕು. ಇದು ಯಾವುದೇ ರೀತಿಯಾದಂಥ ಈ ಮೆಡಿಕಲ್ ಸ್ಟೋರವರಾಗಲಿ ಇಲ್ಲ ಉಚಿತವಾಗಿ ಕೊಡೋಂಥವ್ರಾಗಲಿ ನಾಳೆ ಬೆಳಿಗ್ಗೆ ಈ ರೀತಿ ಮಾಡಬಾರ್ದು. ಸೂಕ್ತ ಕಾನೂನು ಕ್ರಮ ತಗೊಂಡು ಅವ್ರನ್ನ ಬಂದೋಬಸ್ತ್ ಮಾಡಿ, ಯಾಕಂದರೆ ಆಲ್ರೆಡಿ ಅವರು ಡ್ರಗ್ಸ್ ಕಂಟ್ರೋಲರ್ ಆಫೀಸರ್ ಆಗ್ಬೋದು, ಜಿಲ್ಲಾ ವೈದ್ಯಾಧಿಕಾರಿಗಳಾಗ್ಬೋದು, ತಾಲೂಕು ವೈದ್ಯಾಧಿಕಾರಿಗಳಾಗ್ಬೋದು, ಅವ್ರಿಗೆಲ್ಲ ಗೈಡ್ಲೈನ್ಸ್ ಇರುತ್ತೆ. ಮೆಡಿಕಲ್ ಸ್ಟೋರ್ವರೆಗೂ ಗೈಡ್ಲೈನ್ಸ್ ಇರುತ್ತೆ. ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥ ಮಾತ್ರೆಗಳಾಗ್ಬೋದು, ಮದ್ದುಗಳಾಗ್ಬೋದು, ಏನೇ ಒಂದು ಮೆಡಿಸನ್ ಆಗ್ಬೋದು, ಅದನ್ನು ಡಿಸ್ಟ್ರಾಯ್ ಮಾಡಬೇಕೆಲ್ಲ ಕಂಪನಿಯವ್ರಿಗೆ ವಾಪಸ್ ಕೊಡಬೇಕು. ಅವ್ರದ್ದೇ ಆದಂಥ ಒಂದು ಆ ನಿಬಂಧನೆಗಳಿರುತ್ತೆ. ನಿಬಂಧನೆಗಳಿಗೆ ಒಳಪಟ್ಟು ಮೆಡಿಕಲ್ ಸ್ಟೋರವರು ಇದನ್ನು ಮಾಡಬೇಕು. ಆದರೆ ಕಾನೂನು ಉಲ್ಲಂಘನೆ ಮಾಡಿ ಇಲ್ಲೇ ತಂದು ಬಿಸಾಕಿ ಹೋಗಿದ್ದಾರೆ. ಇದಕ್ಕೆ ರಾಶಿ ರಾಶಿ ಹಾಕಿದ್ದಾರೆ.
ರಾಶಿ ರಾಶಿ ಹಾಕಿದ್ದಾರೆ ನೋಡಿ ಸರ್. ಅಲ್ಲೊಂದು ನೋಡಿ ಸರ್, ಅಲ್ಲಿ ಒಂದು ರಾಶಿ ಹಾಕಿದ್ದಾರೆ, ಇಲ್ಲೊಂದು ರಾಶಿ.
ಇದರಿಂದ ಯಾರೇ ಆಗಲಿ ಕಾನೂನು ರೀತಿಯ ಕ್ರಮ ತಗೊಂಡು ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರವಾಗಿ ಅವರ ಲೈಸೆನ್ಸ್ಗಳು ರದ್ದಾಗೋದಾಗಲಿ ಇಲ್ಲ ಅವ್ರಿಗೆ ಯಾವುದೇ ರೀತಿಯಾದಂಥ ಪನಿಷ್ಮೆಂಟ್ ಇದೆಯೋ ಆ ರೀತಿ ಕಾನೂನು ಪ್ರಕಾರ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರೋದ್ರಿಂದ ಯಾರೇ ತಪ್ಪಾಗಿದೆ ಇದನ್ನು ಕಂಡು ಹಿಡಿದು ಅವ್ರಿಗೆ ಕಾನೂನು ರೀತಿಯ ಕ್ರಮ ತಗೊಳ್ಬೇಕಂತ ನಮ್ಮ ಒಂದು ಮಾತು, ಒತ್ತಾಯ ಮತ್ತು ಮಾತು.
ಒತ್ತಾಯ. ಇದು ನನ್ನ ಪ್ರಕಾರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಮೆಡಿಸಿನ್ ಇರ್ಬೋದು ನೋಡಿ. ಅವರು ಒಬ್ಬ DHO ಆಗಲಿ, ಒಬ್ಬ THO ಆಗಲಿ, ಈ ಡ್ರಗ್ಸ್ ಕಂಟ್ರೋಲರ್ ಏನು ಕಣ್ಣು ಮುಚ್ಚಿ ಕೂತಿದ್ದಾರೆ ಈ ತಾಲೂಕಲ್ಲಿ?